Audio Jungle.
ತಾಲೂಕಿನ ಬಿಕ್ಕೋಡು ರಸ್ತೆಯ ಸನ್ಯಾಸಿಹಳ್ಳಿ ಗ್ರಾಮದಲ್ಲಿ ಇಂದು ಸುಮಾರು 3 ಗಂಟೆ ಸಮಯದಲ್ಲಿ ಬೀಸಿದ ಭಾರೀ ಗಾಳಿಯಿಂದ ಬೃಹತ್ ಗಾತ್ರದ ಮರವೊಂದು ಮನೆಯ ಪಕ್ಕದಲ್ಲಿ ನಿಲ್ಲಿಸಿದ ತಬಾರಕ್ ಎಂಬುವರ ಕಾರಿನ ಮೇಲೆ ಬಿದ್ದು ಕಾರು ಸಂಪೂರ್ಣವಾಗಿ ನಜ್ಜುಗುಜ್ಜಾಗಿದೆ.
ಅದು ದುಡ್ಡಾಗುತ್ತೆ, ಅದು ಮಾರ್ಕೊತಿದ್ವಿ. ಇಂಥವೆಲ್ಲ ತೆಗಿಯಲ್ಲ ನಿಮ್ಮ ಫಾರೆಸ್ಟ್ಗಳು. ಯಾವಾಗ
ಈ ವೇಳೆ ಸುಮಾರು 1 ಗಂಟೆಗೂ ಹೆಚ್ಚು ಕಾಲ ವಾಹನಗಳು ಮುಖ್ಯ ರಸ್ತೆ ಮೇಲೆ ಬಿದ್ದ ಪರಿಣಾಮವಾಗಿ ಸಕಲೇಶಪುರ ಹಾಗೂ ಬಿಕ್ಕೋಡಿಗೆ ಹೋಗುವ ವಾಹನಗಳು ಸಂಚಾರ ಅಸ್ತವ್ಯಸ್ತವಾಗಿತ್ತು. ಸಾರ್ವಜನಿಕರ ತೀವ್ರ ಆಕ್ರೋಶ. ಇದೇ ವೇಳೆ ಮಾತನಾಡಿದ ಗ್ರಾಮ ಪಂಚಾಯಿತಿ ಸದಸ್ಯ ರಮೇಶ್, ನಮ್ಮ ಸನ್ಯಾಸಿಹಳ್ಳಿ ಗ್ರಾಮದ ಬಳಿ ಸುಮಾರು 20ಕ್ಕೂ ಹೆಚ್ಚು ರಸ್ತೆ ಬದಿಗಳಲ್ಲಿ ಮರಗಳಿದ್ದು ಅವುಗಳನ್ನು ತೆರವುಗೊಳಿಸುವಂತೆ ಅರಣ್ಯ ಇಲಾಖೆಗೆ ಮನವಿ ಮಾಡಿದ್ದೇವೆ. ಆದರೆ ಇದರ ಬಗ್ಗೆ ಯಾರೂ ಸಹ ತಲೆಕೆಡಿಸಿಕೊಳ್ಳುತ್ತಿಲ್ಲ. ಇಂದು ಕಾರಿನಲ್ಲಿ ಯಾರೂ ಇಲ್ಲದ ಕಾರಣ ರಸ್ತೆಯಲ್ಲಿ ಯಾವುದೇ ವಾಹನ ಸಂಚಾರ ಇಲ್ಲದ ವೇಳೆಯಲ್ಲಿ ಮರ ಬಿದ್ದಿರುವುದರಿಂದ ಯಾವುದೇ ಅಪಾಯವಾಗಿಲ್ಲ. ಮುಂದೆ ಇವುಗಳನ್ನು ತೆರವುಗೊಳಿಸದಿದ್ದರೆ ನಮ್ಮ ಗ್ರಾಮಸ್ಥರೊಂದಿಗೆ ಸೇರಿ ಅರಣ್ಯ ಇಲಾಖೆ ಮುಂಭಾಗ ಪ್ರತಿಭಟಿಸುವುದಾಗಿ ಎಚ್ಚರಿಕೆ ನೀಡಿದರು.
ಮರ, ಮಾವಿನ ಮರ ಅಂತದ್ದು ಮಾತ್ರ ಕುಯ್ತಾರೆ.
ಮಾಪ ದುಡ್ಡು ಮಾರ್ಕೊಂತಾರೆ.
ಯಾಕೆಂದ್ರೆ ಅವ್ರಿಗೆ ದುಡ್ಡು ಆಗ್ಬೇಕಲ್ಲ, ಹಂಗಾಗಿ ಈ ಲೋಕಲ್ ಮರ ಎಲ್ಲ ಕುಯ್ಯಲ್ಲ. ಅದಕ್ಕೆ ಗಮನ ಹರಿಸ್ತಾ ಇಲ್ಲ ಅವರು. ಒಂದು ಅಜ್ಜಿ ಬಟ್ಟೆ ತೊಳಿತಾ ಇತ್ತು, ಒಂದು ನಿಮಿಷದಲ್ಲಿ ಯಾರೋ ಬಂದು ಕಾಪಾಡಿದಾರೆ, ಇಲ್ಲಾಂದ್ರೆ ಅವನು ಸತ್ತೋಗ್ಬಿಡೋದು. ವೈರ್ ಬಿದ್ದು ಒಬ್ಬ ಬೈಕ್ ಬಿದ್ದು ಏಟಾಗಿದೆ.
ಹಾಸನ ಕಳಿಸಿದ್ದಾರೆ ಸರ್ ಅವನಿಗೆ. ತಲೆಗೆಟ್ಟಾಗಿ ಹಾಸನ ಕಳಿಸ್ಯಾರೆ.
ಇವರಿಗೆ ಇವ್ರ ಮೇಲೆ ನಾವು ಸ್ಟ್ರೈಕ್ ಮಾಡ್ತೀವಿ. ಇವ್ರು ಇದ್ರ ಬಗ್ಗೆ ಕ್ರಮ ಹರಿಸ್ಲಿಲ್ಲ ಅಂದ್ರೆ ಸ್ಟ್ರೈಕ್ ಮಾಡ್ತೀವಿ, ಗಲಾಟೆ ಆಗುತ್ತೆ.
ಸೋಮವಾರ ಉಗ್ರವಾದ ಹೋರಾಟ,
ಸೋಮವಾರ ಇವೆಲ್ಲ ವೆಹಿಕಲ್ ಎಲ್ಲ ನಿಲ್ಸಿ ಸ್ಟ್ರೈಕ್ ಮಾಡ್ತೀವಿ,
ಉಗ್ರ ಹೋರಾಟ ಮಾಡಿ ರೋಡ್
ಉಗ್ರವಾದ ಹೋರಾಟ ಮಾಡ್ತೀವಿ.
ಹೋರಾಟ ಮಾಡ್ತೀವಿ, ಬಂದ್
ಎಲ್ಲ ಬಂದ್ ಮಾಡ್ತೀವಿ,
ಫಾರೆಸ್ಟರ್ ಬಗ್ಗೆ ಉಗ್ರ ಹೋರಾಟ ಮಾಡ್ತೀವಿ.
ಮಾಡ್ತೀವಿ, ಸ್ಟ್ರೈಕ್ ಮಾಡ್ತೀವಿ.
ಬಂದ್ ಮಾಡ್ತೀವಿ. ಎಷ್ಟೇ ಕಂಪ್ಲೇಂಟ್ ಕೊಡಿದ್ರು ಸ್ಪಂದಿಸ್ತಾ ಇಲ್ಲ.
ಸ್ಟ್ರೈಕ್ ಮಾಡ್ತೀವಿ ವೆಹಿಕಲ್ ಅಡ್ಡಾಕಿ.
ನಾವು 4-5 ವರ್ಷದಿಂದ ಇದೇ ಹೇಳ್ತಾ ಇದ್ದೀವಿ.
2-3 ವರ್ಷ ಆಯ್ತು ನಾನು ಅರ್ಜಿ ಕೊಟ್ಟಿದ್ದೀನಿ. ಬೇಕಾದ್ರೆ ಆಫೀಸಲ್ಲಿ ಅರ್ಜಿ ತೆಗೆದು ನೋಡಿ.
ಈ ಹೊಣೆ ನೇರ ಫಾರೆಸ್ಟರೇ ಹೊಣೆ ಇದಕ್ಕೆ.
ಎಷ್ಟು ಸತಿ ಅರ್ಜಿ ಕೊಡೋದು, ಎಷ್ಟು ಸತಿ ಅರ್ಜಿ ಕೊಡೋದು ಹೇಳಿ.
ಒಂದ್ ಚೂರಲ್ಲಿ ಪ್ರಾಣ ಪಾರಾಗಿದೆ, ಇಲ್ಲ ಅಂದ್ರೆ ಏನೋ ಅನಾಹುತ ಆಗ್ತಾ ಇದೆ.
ಪಾರಾಗಿದೆ.
ಹೌದು,
ರಸ್ತೆ
ತೆಗಿಬೇಕು, ತೆಗಿಬೇಕು,
ಹಳೆ ಮರಗಳನ್ನೆಲ್ಲ ತೆಗ್ದಾಕ್ಬೇಕು ಸರ್.
ಬದಿ ಇರೋದೆಲ್ಲ ತೆಗಿಬೇಕು.
ತೆಗಿಬೇಕು.
ಅಲ್ಲಿ ನೋಡಿ, ಶನ್ಮಂತ ದೇವಸ್ಥಾನ ಎಂತೆಂತ ಒಳ್ಳೆ ಮರ ಬಿಡ್ತಾರೆ. ಅದೇ ಸುಮಾರು ಮರ ಹಂಗೆ ಬಿಟ್ಟಾರ, ದೊಡ್ಡ ಮರ. ಅವ್ರು ಕುಯ್ದು ದುಡ್ಡು ಆಗಲ್ವಲ್ಲ. ಅದೇ ಒಳ್ಳೆ ಮರ ದುಡ್ಡು ಆಗುತ್ತೆ ಅವ್ರ ಫಾರೆಸ್ಟ್ರಿಗೆ. 2-3 ವರ್ಷದಿಂದ ಕಂಪ್ಲೇಂಟ್ ಮಾಡ್ತಾ ಇದೀವಿ, ಇದಕ್ಕೆ ಗಮನ ಹರಿಸ್ತಿಲ್ಲ
ಅವ್ರ ಗಮನ
ಕ್ರಮ ತಗೊಳ್ತಾ ಇಲ್ಲ,
ಅವರು.
ಗಮನ ನಾವು.
ಕ್ರಮ ಏನು ತಗೊಳ್ತಾ ಇಲ್ಲ.
ಸೋಮವಾರ ದಿವಸ ಇವ್ರು ಕ್ರಮ ತಗೊಂಡಿಲ್ಲ ಅಂದ್ರೆ ಸೋಮವಾರ ಸ್ಟ್ರೈಕ್ ಆಗುತ್ತೆ, ವೆಹಿಕಲ್ನೆಲ್ಲ ಬಂದ್ ಮಾಡಿಸ್ತೀವಿ ಇಲ್ಲಿ.
ರೋಡೇ ಬಂದ್ ಮಾಡಿಸ್ತೀವಿ.
ಅದಂತೂ ಸತ್ಯವಾದ ಮಾತು.
ಹಾ.